ನಮಸ್ಕಾರ. ನಮ್ಮ ದುಃಖಕ್ಕೆ ಮೂಲ ಕಾರಣ ಆಸೆ ಎನ್ನುವುದು ಬುದ್ಧನ ಮಾತು. ಆ ಆಸೆ ಹುಟ್ಟೋದು ನಮ್ಮ ಇಂದ್ರಿಯಗಳಿಂದ. ಕಣ್ಣು ಒಳ್ಳೆಯದನ್ನು ನೋಡ್ತಂದ್ರೆ ಅದು ತನ್ನದಾಗಿಸಲು ಬಯಸ್ತದ. ಕಿವಿ ಒಳ್ಳೆಯದನ್ನು ಕೇಳ್ತಂದ್ರೆ ಅದು ಕೇಳಿ ಅಷ್ಟೇ ಆನಂದಿಸಿ ಬಿಡೋದಿಲ್ಲ, ಅದು ತನ್ನದಾಗಬೇಕಂತ ಬಯಸ್ತದೆ. ನಾಲಿಗೆ ಒಳ್ಳೆಯ ರುಚಿಯನ್ನು ನೋಡಿ ಅದು ಇನ್ನಷ್ಟು ತಿನ್ಬೇಕಂತ ಬಯಸ್ತದ. ಹಾಗೆ ಈ ಇಂದ್ರಿಯಗಳ ಅನುಭೋಗದಿಂದಾಗಿ ನಾವು ದುಃಖಕ್ಕೊಳಗಾಗ್ತೀವಿ. ಅದಕ್ಕಾಗಿ ಆಲ್ಬರ್ಟ್ ಐನ್ಸ್ಟೀನ್ ಮಹಾನ್ ವಿಜ್ಞಾನಿ ಹೇಳ್ತಾರೆ ಏನಂದ್ರೆ, ಇಂದ್ರಿಯಗಳ ದಾಸನು ದುಃಖದ ದಾಸನಾಗುತ್ತಾನೆ. ಯಾರ ಇಂದ್ರಿಯಗಳು ನಿಯಂತ್ರಣದಲ್ಲಿದಾವ ಅವರು ತಮ್ಮ ಬದುಕನ್ನು ನಿಯಂತ್ರಿಸಿ ಸುಖದ ಕಡೆಗೆ ಕರೆದುಕೊಂಡು ಹೋಗ್ತಾರೆ. ಯಾರ ಇಂದ್ರಿಯಗಳು ನಿಯಂತ್ರಣ ಇಲ್ಲ ಅವರು ಇಂದ್ರಿಯಗಳ ಬೆನ್ನು ಹತ್ತಿ ದುಃಖದ ಕಡೆಗೆ ಸಾಗ್ತಾರೆ. ಇದು ಆಲ್ಬರ್ಟ್ ಐನ್ಸ್ಟೀನ್ ಅವರ ಮಾತು. ಈ ಮಾತನ್ನ ನಮ್ಮ ಸನಾತನ ಧರ್ಮದಲ್ಲಿ ಮೊದಲೇ ಹೇಳ್ಯಾರ. ಜಿತೇಂದ್ರಿಯ ಅನ್ನೋ ಶಬ್ದವನ್ನು ಬಳಸಿದ್ದಾರೆ. ಯಾರು ಇಂದ್ರಿಯಗಳನ್ನು ಜಯಿಸಿದಾರೋ ಅವನು ಮಹಾನ್ ಪುರುಷ ಆಗ್ತಾನೆ. ಯಾರು ಇಂದ್ರಿಯಗಳ ಮೇಲೆ ನಿಯಂತ್ರಣ ಹೊಂದಿದಾರೋ ಆ ವ್ಯಕ್ತಿ ಮಹಾನ್ ಪುರುಷ ಆಗ್ತಾನೆ. ಯಾಕಂದರೆ ಆತನಿಗೆ ದುಃಖ ಅನ್ನುವುದು ಹತ್ತಿರ ಬರಲಿಕ್ಕೆ ಸಾಧ್ಯ ಇಲ್ಲ. ದುಃಖದಿಂದ ದೂರವಾಗಿರ್ತಾನೆ, ಸದಾ ಸುಖದಲ್ಲಿ ನೆಲೆಸಿರ್ತಾನೆ. ಯಾಕಂದರೆ ಆತನ ಇಂದ್ರಿಯಗಳು ಆತನ ನಿಯಂತ್ರಣದಲ್ಲಿದೆ. ನಾವು ನೀವು ಎಲ್ಲ ಏನಿದ್ದೀವಿ ಅಂದ್ರೆ ಮನಸ್ಸಿನ ನಿಯಂತ್ರಣದಲ್ಲಿವಿ. ಮನಸ್ಸು ಯಾರ ನಿಯಂತ್ರಣದಾಗದ ಅಂದ್ರೆ ಇಂದ್ರಿಯಗಳ ನಿಯಂತ್ರಣದಾಗದ. ಮನಸ್ಸು ಇಂದ್ರಿಯಗಳ ದಾಸನಾಗ್ಯದ ನಮ್ಮದು. ಮನಸ್ಸು ಇಂದ್ರಿಯಗಳ ಒಡೆಯನಾಗಬೇಕು, ಯಜಮಾನ ಆಗಬೇಕು. ಆದರೆ ಹಾಗಂಗಿಲ್ಲ, ಅದು ನಮ್ಮ ಸ್ಥಿತಿದೊಳಗೆ ಉಲ್ಟಾ ಆಗಿಬಿಟ್ಟದು. ಅದಕ್ಕೆ ಇಂದ್ರಿಯಗಳ ದಾಸದಿಂದ ನಾವು ಮುಕ್ತರಾಗಬೇಕು ಅಂತಂದರೆ ಅದಕ್ಕಿರುವುದು ಒಂದೇ ದಾರಿ. ಅವರಿವರ ಜೊತೆ ನಾವು ಯುದ್ಧ ಮಾಡಿ ಗೆಲ್ಲುವುದು ಬೇಕಾಗಿಲ್ಲ. ನಮ್ಮೊಳಗೆ ನಾವು ಯುದ್ಧ ಮಾಡಬೇಕಾಗ್ಯದ, ನಮ್ಮೊಂದಿಗೆ ನಾವು ಯುದ್ಧ ಮಾಡಬೇಕಾಗ್ಯದ. ಈ ಯುದ್ಧದಲ್ಲಿ ನಾವು ಗೆದ್ದೆವು ಅಂದರೆ ನಾವು ಇಂದ್ರಿಯಗಳ ಮೇಲೆ ಗೆಲುವನ್ನು ಸಾಧಿಸಿದಂತಾಗ್ತದ. ಈಗ ನಮ್ಮೊಳಗೆ ನಾವು ಯುದ್ಧ ಏನು ಮಾಡಬೇಕು?
ನಮ್ಮ ಮನಸ್ಸಿನ ಮೇಲೆ ನಮಗೆ ನಿಯಂತ್ರಣ ಬರಬೇಕು, ನಮ್ಮ ಇಂದ್ರಿಯಗಳ ಮೇಲೆ ನಮಗೆ ನಿಯಂತ್ರಣ ಬರಬೇಕು. ಈ ಮನಸ್ಸು ಮತ್ತು ಇಂದ್ರಿಯಗಳ ಮೇಲೆ ನಾವು ಯುದ್ಧವನ್ನು ಸಾರಿ ಗೆಲ್ಲಬೇಕಾಗ್ಯದ. ಗೆದ್ದೆವು ಅಂದರೆ ನಾವು ಈ ಜಗತ್ತಿನ ಮಹಾನ್ ಪುರುಷರಲ್ಲಿ ಒಬ್ಬರಾಗ್ತೀವಿ. ಸಾಮಾನ್ಯ ವ್ಯಕ್ತಿಯಾಗಿರಲ್ಲ ಅವಾಗ ನಾವು. ನಮ್ಮೊಳಗಿನ ನಮ್ಮ ದೌರ್ಬಲ್ಯಗಳನ್ನು ನಾವು ಗೆಲ್ಲಬೇಕಾಗ್ಯದ. ದೌರ್ಬಲ್ಯಗಳು ನಮ್ಮ ಮನಸ್ಸಿನವೇ ಅದು. ಆ ದೌರ್ಬಲ್ಯಗಳೊಂದಿಗೆ ನಾವು ಬದುಕ್ತಾ ಇದ್ದೀವಿ. ದುರ್ಬಲ ಮನಸ್ಥಿತಿಯನ್ನು ನಾವು ಸ್ವೀಕರಿಸಿ ಅಪ್ಪಿಕೊಂಡು ಸಾಕ್ತಾ ಇದ್ದೀವಿ. ಮತ್ತೆ ಹೇಳ್ತೀವಿ, ಏನು ಮಾಡೋಕ್ಕಾಗಲ್ರಿ ಅದು ಅಂತೀವಿ. ಆದ್ರೆ ನಾವು ಮನಸ್ಸು ಮಾಡಿದರೆ ಯಾವುದೂ ಅಸಾಧ್ಯ ಅಲ್ಲ. ಆ ಮನಸ್ಥಿತಿಯನ್ನು ಬದಲಾಯಿಸಿ ಉತ್ತಮ ಮನಸ್ಥಿತಿಗೆ ಏರುವ ಸಾಮರ್ಥ್ಯ ನಮಗೆಲ್ಲ ಅದ. ಆದ್ರೆ ನಮಗೆ ಅದು ಬೇಕಾಗಿಲ್ಲ. ನಮ್ಮ ದೌರ್ಬಲ್ಯಗಳೊಂದಿಗೆ ನಾವು ಬದುಕಬೇಕಾಗ್ಯದ. ಅದನ್ನೇ ನಾವು ಬಯಸ್ತೀವಿ. ಇತರರ ಕನಿಕರವನ್ನು ನಾವು ಗಳಿಸೋ ಸಲುವಾಗಿ ಆ ದೌರ್ಬಲ್ಯಗಳನ್ನು ಇತರರ ಹತ್ರ ಹೇಳ್ಕೊತೀವಿ. ಹೇಳ್ಕೊಂಡ್ರೆ ಆಗೋದಿಲ್ಲ, ಯಾರೂ ಕನಿಕರ ಕೊಡೋದಿಲ್ಲ. ಈಗ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡ್ಬೋದು, ಸ್ವಲ್ಪ ಮಟ್ಟಿಗೆ ಕನಿಕರ ತೋರಿಸ್ಬೋದು. ಆದರೆ ಜೀವನ ಪೂರ್ತಿ ನಮ್ಮ ಜೊತೆ ಅವರು ಸಾಗಕ್ಕಾಗಲ್ಲ, ಬೆಂಬಲ ನೀಡೋಕ್ಕಾಗಲ್ಲ. ನಮ್ಮ ದೌರ್ಬಲ್ಯಗಳೊಂದಿಗೆ ನಾವು ಯುದ್ಧವನ್ನು ಸಾರಬೇಕಾಗಿದೆ. ನಮ್ಮ ದೌರ್ಬಲ್ಯಗಳು ಏನು ನಾವು ತಿಳ್ಕೊಬೇಕು. ಏನಂದರೆ ಇಂದ್ರಿಯಗಳ ಮೇಲೆ ನಮಗೆ ನಿಯಂತ್ರಣ ಇಲ್ಲ, ಅದೇ ನಮ್ಮ ಮುಖ್ಯ ದೌರ್ಬಲ್ಯ. ಮನಸ್ಸು ಇಂದ್ರಿಯಗಳ ವಶದಲ್ಲಿದೆ. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಇದು ಒಂದು ಚಿತ್ರ ಸುಂದರವಾದದ್ದು. 5 ಕುದುರೆಗಳನ್ನು ರಥಕ್ಕೆ ಕಟ್ಟಿ ಸಾರಥಿಯಾಗಿ ಶ್ರೀಕೃಷ್ಣ ಪರಮಾತ್ಮ ರಥವನ್ನು ಓಡಿಸ್ತಾನೆ. 5 ಪಂಚೇಂದ್ರಿಯಗಳು ಕುದುರೆಗಳಿದ್ದಂತೆ, ಶ್ರೀಕೃಷ್ಣ ಪರಮಾತ್ಮ ಮನಸ್ಸಿದ್ದಂತೆ. ಇಲ್ಲಿ ನಾವು ಕುದುರೆಗಳನ್ನು ನಿಯಂತ್ರಿಸಬೇಕು, ಇಲ್ಲ ಕುದುರೆನೇ ನಮ್ಮನ್ನು ನಿಯಂತ್ರಿಸಬೇಕು, ನಾವು ವಿಚಾರ ಮಾಡಬೇಕಾಗಿದೆ. ನಮ್ಮ ನಿಮ್ಮ ವಿಚಾರದಲ್ಲಿ ಹೆಂಗಾಗ್ಯದ ಅಂದ್ರೆ ಕುದುರೆಗಳೇ ನಮ್ಗೆ ನಿಯಂತ್ರಿಸಾಗ್ತವೆ. ಒಂದು ಕುದುರೆ ಈ ಕಡೆ ಅಂತದ್ದು, ಇನ್ನೊಂದು ಕುದುರೆ ಆ ಕಡೆ ಅಂತದ್ದು, ಇನ್ನೊಂದು ಕುದುರೆ ಮತ್ತೊಂದು ಕಡೆಗೆ ಅಂತದ್ದು. ನಮಗೆ ದಿಕ್ ತಪ್ಸಕತ್ತಾವ ಎಲ್ಲ ಸುಖ. ಅವುಗಳ ಮೇಲೆ ಒಂದಿಷ್ಟು ನಿಯಂತ್ರಣ. ಇತ್ತೀಚಿನ ದಿನಗಳಲ್ಲಿ ಸೌಲಭ್ಯಗಳು ಸಾಕಷ್ಟು ಸಿಗ್ತಾ ಇದ್ದಾವೆ ನಮಗೆ. ಸೌಲಭ್ಯಗಳು ಸಿಕ್ಕಂತೆ ನಮ್ಮ ಆಸೆಗಳು ಬಯಕೆಗಳು ಹೆಚ್ಚುತ್ತಾ ಇದ್ದಾವೆ. ಮನಸ್ಸು ಹುಚ್ಚು ಕುದುರೆಯಾಗಿ ಕುಣಿಯುತ್ತಿದೆ. ಹುಚ್ಚು ಕುದುರೆಯಾಗಿ ಕುಣಿಯುವ ಮನಸ್ಸನ್ನು ಲಗಾಮ್ ಹಾಕಿ ನಿಯಂತ್ರಿಸದಿದ್ದರೆ ನಮ್ಮ ಬದುಕು ನಿಯಂತ್ರಣ ತಪ್ಪಿ ಹೋಗ್ತದೆ.
ನಿಯಂತ್ರಣ ತಪ್ಪಬಾರ್ದು ಅಂತಂದರೆ ನಮ್ಮ ದೌರ್ಬಲ್ಯಗಳೊಂದಿಗೆ ನಾವು ಯುದ್ಧವನ್ನು ಸಾರಬೇಕು. ಬೇರೆಯವರು ಬೇಕಾಗಿಲ್ಲ, ನಮ್ಮೊಂದಿಗೆ ನಾವು ಜಯಿಸಬೇಕಾಗಿದೆ. ಇಲ್ಲಿ ನಮ್ಮ ಇಂದ್ರಿಯಗಳೊಂದಿಗೆ ನಾವು ಜಯಿಸಬೇಕಾಗಿದೆ. ಇಂದ್ರಿಯಗಳ ದಾಸತನದಿಂದ ಇಂದ್ರಿಯಗಳ ಯಜಮಾನತನಕ್ಕೆ ನಾವು ಪರಿವರ್ತನೆ ಆಗಬೇಕಾಗಿದೆ. ನಾವು ಹೇಳ್ದಂಗೆ ಅವು ಕೇಳಬೇಕು, ಅವು ಹೇಳ್ದಂಗೆ ನಾವು ಕೇಳೋದಲ್ಲ. ಕಣ್ಣು ಬೇಕಾದ ಬಯಸ್ತದೆ, ನಾಲಿಗೆ ಬೇಕಾದ ಬಯಸ್ತದೆ, ಕಿವಿ ಬೇಕಾದ ಬಯಸ್ತದೆ. ಅಲ್ಲ, ಯಾವುದು ನನಗೆ ಯೋಗ್ಯವೋ ಅಷ್ಟನ್ನೇ ಮಾತ್ರ ನಾನು ಸ್ವೀಕರಿಸುತ್ತೇನೆ. ನಿಮಗೆ ಆನಂದ ಇರ್ಬೋದು, ಕಣ್ಣಿಗೆ ಹೇಳಬೇಕು, ಕಿವಿಗೆ ಹೇಳಬೇಕು, ನಾಲಿಗೆಗೆ ಹೇಳಬೇಕು, ನಿನಗೆ ಅದರಲ್ಲಿ ಆನಂದ ಇರ್ಬೋದು, ಅದರಿಂದ ನನಗೆ ಅನಾಹುತ ಅದ, ಅದಕ್ಕೆ ಬೇಡ ಅನ್ನೋ ಮಾತು ನಮ್ಮದಾಗಿರಬೇಕು. ಆವಾಗ ನಾವು ದುಃಖದಿಂದ ದೂರ ಆಗಿರ್ತೀವಿ, ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡ್ತಿರ್ತೀವಿ. ಧನ್ಯವಾದಗಳು.